Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ಮೊಳಕೆ ಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಯಾವ ಥರ ಹುಳಿ ಸಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಹುಳಿ ಸಾರು ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ನಾನಿಲ್ಲಿ 3 ಥರ ಕಾಳನ್ನ ನೆನೆಸಿ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಹೆಸರು ಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು. ಮತ್ತು ಮಸಾಲೆ ಇಂಗ್ರೀಡಿಯೆಂಟ್ಸ್ ಬಂದು ತೆಂಗಿನ ತುರಿ, ಖಾರದ ಪುಡಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಲವಂಗ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುರ್ಗಡ್ಡೆ ಸೇರಿಸ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಶುಂಠಿ ಸೇರಿಸ್ಕೊಂಡಿದ್ದೀನಿ. ಮತ್ತು ನಾನು ತೆಂಗಿನಕಾಯಿ ಒಂದು ಚಿಕ್ಕೋಳನ್ನ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಮಸಾಲೆ ಅರಿಶಿನ ಈರುಳ್ಳಿ ಇಂಗ್ರೀಡಿಯೆಂಟ್ಸು ಒಂದು 4 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು ಶುಂಠಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು 2 ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2ರಿಂದ 3 ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 2 ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ಮಿಕ್ಸಿ ಜಾರ್ಗೆ ನಾನು ಅರಿಶಿನ ಈರುಳ್ಳಿ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನಲ್ಲ ಅದನ್ನೆಲ್ಲ ಸೇರಿಸ್ಕೊಂಡು ಇದನ್ನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಇದನ್ನೆಲ್ಲ ತರ್ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಆದರೆ ಸಾಕು. ಇದನ್ನೆಲ್ಲ ನಾನು ಒಂದು ಪ್ಲೇಟ್ಗೆ ಸಪ್ರೇಟ್ ಮಾಡ್ಕೊತೀನಿ. ಮಾಡಿಟ್ಕೊಂಡು ಈಗ ಅದೇ ಮಿಕ್ಸಿ ಜಾರ್ಗೆ ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು 2 ಇಂಗ್ರೀಡಿಯೆಂಟ್ಸ್ ಬಿಟ್ಟು ಬಾಕಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡು ಈ ಥರ ರುಬ್ಕೊಂಡು ಇದಕ್ಕೆ ಉಳಿದಿರುವಂಥದ್ದು ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಅವೆರಡು ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಂಡು ಇದನ್ನು ಸಹ ನೈಸಾಗೆ ನಾವು ರುಬ್ಕೋಬೇಕು. ರುಬ್ಕೊಂಡು ಈ ಥರ ಆಗಬೇಕು ನೋಡಿ ಮಸಾಲೆ. ಎಷ್ಟು ನಾವು ನೈಸಾಗಿ ರುಬ್ಕೋತೀವೋ ಅಷ್ಟೇ ತುಂಬ ಚೆನ್ನಾಗಿರ್ತದೆ ಸಾರು. ಈಗ ನಾನು 2ರಿಂದ 3 ಸ್ಪೂನು ಮಸಾಲೆ ಎತ್ಕೊಂಡಿದ್ದೀನಿ. ಮತ್ತು 1 ಸ್ಪೂನು ಅರಿಶಿನ ಈರುಳ್ಳಿ ಎತ್ತಿಟ್ಕೊಂಡಿದ್ದೀನಿ. ಇದು ಬಸ್ತಿ ಒಗ್ಗರಣೆ ಮಾಡೋದಕ್ಕೆ ಎತ್ತಿಟ್ಕೊಂಡಿರೋದು. ಮತ್ತು ನಾನೀಗ ಕುಕ್ಕರ್ ಬಿಸಿಗಿಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ನಾನು 100 ಗ್ರಾಮ್ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನು ಅರಿಶಿನ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಈರುಳ್ಳಿ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟೇ ತುಂಬ ಚೆನ್ನಾಗಿರ್ತದೆ ಸಾರು. ನಾವು ಒಂಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ತಾ ಹೋಗಬೇಕು. ಚೆನ್ನಾಗಿ ನಾವು ಫ್ರೈ ಮಾಡಿದಷ್ಟೂ ಸಾರು ಮಾತ್ರ ಒಳ್ಳೆ ನಾಟಿ ಕೋಳಿ ಸಾರು ಥರನೇ ಇರ್ತದೆ ನೋಡಿ. ಈಗ ನೋಡಿ ಫ್ರೈ ಆಗಿದೆ. ಫ್ರೈ ಆಗಿರೋದಕ್ಕೆ ನಾವು ಈಗ ಯಾವುದೇ ಸಾರು ಮಾಡಬೇಕಾದ್ರೂ ಮೊಳಕೆ ಕಾಳು ಸಾರು ನಾವು ಎಷ್ಟೇ ಸೋಸಿದ್ರೂ ಅದು ಕಲ್ಲು ಬಂದೇ ಬರುತ್ತೆ. ಅದರಿಂದ ನಾವು ಜಾಲಿಸಿ ಅದನ್ನು ಸಾರು ಮಾಡೋ ಮುನ್ನ ಜಾಲಿಸಿ ನಾವು ಸೋರಾಕೊಂಡಿರಬೇಕು. ನೋಡಿ ಈಗ ಸೋರಾಕೊಂಡಿರುವಂಥ ಮೊಳಕೆ ಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದು ಕಾಳು ಅರಿಶಿನ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸೇಮು ನೀವು ನಾಟಿ ಕೋಳಿ ಸಾರು ಯಾವ ಥರ ಮಾಡ್ತೀರೋ ಅದೇ ಥರ ಇದು ಮೊಳಕೆ ಹುರುಳಿಕಾಳು ಸಾರು ತುಂಬ ಚೆನ್ನಾಗಿರ್ತದೆ ನೋಡಿ. ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಈಗ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ನಾನು ಕಟ್ ಮಾಡಿರುವಂಥ ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಮತ್ತು ಕಟ್ ಮಾಡಿರುವಂಥ ಬದನೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇವನ್ನೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು.
ಫ್ರೈ ಮಾಡಿಕೊಂಡು ಈಗ ಉಳಿದಿರುವಂಥದ್ದು ಟೊಮೊಟೊನೂ ಸಹ ಹಾಕ್ಕೊಂಡು ಇದ್ರ ಜೊತೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿಕೊಂಡು ಈಗ ನಾನು ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲೆ, ಅದನ್ನು ಸಹ ಇದ್ರ ಜೊತೆಗೆ ಸೇರಿಸ್ಕೊಂಡು ಆ ಮಸಾಲೆನೂ ಕಾಳು ಮಸಾಲೆ ಮತ್ತು ಆಲೂಗೆಡ್ಡೆ ಬದನೆಕಾಯಿ ಇದ್ರ ಜೊತೆ ಮಸಾಲೆನೂ ಹಾಕ್ಕೊಂಡು ಚೆನ್ನಾಗಿ ನಾವು ಹುರ್ಕೋಬೇಕು. ನೋಡಿದ್ರಲ್ಲ ನೀವೇ ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ ಅಂದರೆ ಮಸಾಲೆ ಎಷ್ಟು ಚೆನ್ನಾಗಿರ್ತದೋ, ನೀರು ಬೇರೆ ತರಿ ಬೇರೆ ಬಿಟ್ಕೊಳ್ಳಲ್ಲ ಸಾರು. ಈ ಥರ ಹುರ್ಕೋಬೇಕು. ಹುರ್ಕೊಂಡು ಈಗ ನೀರು ಸೇರಿಸ್ಕೊತಾ ಇದ್ದೀರಿ. ನೀವು ದೋಸೆಗೋ ಪೂರಿಗೋ ಚಪಾತಿಗೋ ಇಡ್ಲಿಗೋ ಯಾವುದಕ್ಕೆ ನೋಡ್ಕೊಳ್ಳಿ, ಅಕ್ಕಿ ರೊಟ್ಟಿಗೋ ಅದನ್ನು ನೋಡಿಕೊಂಡು ನೀವು ಸಾರ ಹೆಚ್ಚಿಸ್ಕೋಬೇಕು. ಅನ್ನಕ್ಕೆ ಮುದ್ದೆಗೋಸ್ಕರ ನಾನು ಮಾಡ್ತಾಯಿರೋದಿಲ್ಲಿ, ಅದರಿಂದ ನಾನು ನಾಟಿ ಕೋಳಿ ಸಾರು ಒಂಥರ ತೆಳುವಾಗೇ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಈಗ ನೀರು ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀವು ರೊಟ್ಟಿಗೆ ಇದಕ್ಕಾದರೆ ಒಂದು ಸ್ವಲ್ಪ ತಿಕ್ಕಾಗೆ ಮಾಡ್ಕೊಳ್ಳಿ, ಗಟ್ಟಿಗಿರಬೇಕು ಒಂದು ಸ್ವಲ್ಪ ರೊಟ್ಟಿ ದೋಸೆ ಇಡ್ಲಿಗೆಲ್ಲ. ಅದರಿಂದ ಈಗ ನೋಡಿ ಕುದಿಯೋಕ್ಕೆ ಶುರು ಮಾಡಿದೆ. ಈಗ ಕುದೀತಾ ಇದೆ. ಕುದೀತಾ ಇರಬೇಕಾದ್ರೆ ಈಗ ನಾವು ಸಾರು ತೆಳು ಗಟ್ಟಿ ಎಲ್ಲ ನೋಡಿಕೊಂಡು ಈಗ ಒಂದು ಸ್ವಲ್ಪ ಉಪ್ಪು ಸಪ್ಪೆ ನೋಡಿಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈಗ ನಾವು ಮುಚ್ಚಳ ಮುಚ್ಚಬೇಕು. ಕುಕ್ಕರ್ ಮುಚ್ಚಳನ ಮುಚ್ಚಿ 3 ವಿಷಲ್ ಕೂಗಿಸ್ಕೋಬೇಕು. ನೋಡಿದ್ರಲ್ಲ, ಈಗ 3 ವಿಷಲ್ ಕೂಗಾಗಿದೆ. ಈಗ ಮುಚ್ಚಳ ತೆಗೆದಿದ್ದೀನಿ ತಣ್ಣಗೆ ಮಾಡಿಕೊಂಡು. ಮುಚ್ಚಳ ತೆಗೆದು ಈಗೆಲ್ಲ ಒಂದು ಸರಿ ತೆಳುವಾಗೋದು ಗಟ್ಟಿ ಆಗೋದೋ ಇಲ್ಲ ಉಪ್ಪು ಸಪ್ಪೆನೋ ನೋಡ್ಕೋಬೇಕು. ನೋಡಿಕೊಂಡು ಸಪ್ಪೆಯಾಗಿರೋ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು. ನಿಮಗೆ ದೋಸೆ ಇಡ್ಲಿ ಯಾವುದಕ್ಕೆ ನೋಡಿಕೊಂಡು ನೀವು ನೀರು ಬೇಕಾದ್ರೆ ನೀರು ಸೇರಿಸ್ಕೊಳ್ಳಿ, ಇಲ್ಲ ಇಷ್ಟೇ ಸಾಕು ಅನ್ನೋಂಗಿದ್ರೆ ಅಷ್ಟೇ ಇರಲಿ. ಮತ್ತು ಈಗ ನಾನು ಸಾರು ಆಗಿದೆ, ತುಂಬ ಚೆನ್ನಾಗಿ ಆಗಿದೆ ಸಾರು. ಈಗ ನಾನು ಸೊಪ್ಪು ಸೋರು ಹಾಕೋತೀವಲ್ಲ, ತೂತ್ಕೊಂಡು ಪಾತ್ರೆಯಲ್ಲಿ ಸೋರು ಹಾಕ್ಕೊಂಡಿದ್ದೀನಿ. ಸೋರು ಹಾಕ್ಕೊಂಡು ಸಾರು ಮಾತ್ರ ಗಟ್ಟಿನೂ ಇಲ್ಲ, ತೆಳುವೂ ಅಲ್ಲ, ಒಳ್ಳೆ ಪರ್ಫೆಕ್ಟಾಗಿ ಆಗಿದೆ ಸಾರು, ತುಂಬ ಚೆನ್ನಾಗಾಗಿದೆ. ನೋಡಿದ್ರಲ್ಲ. ಈಗ ನಾನು ಕಾಳು ಕೂಗಿಸ್ಕೊಂಡಿದ್ನಲ್ಲ, ಸಾರು ಮಾಡಿದ್ನಲ್ಲ, ಅದೇ ಕುಕ್ಕರ್ನ ತೊಳೆದು ಬಿಸಿಗಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಮತ್ತು ಎಣ್ಣೆ ಬಿಸಿ ಆದಮೇಲೆ ಅರಿಶಿನ ಈರುಳ್ಳಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಅರಿಶಿನ ಈರುಳ್ಳಿನ ಹುರಿಬೇಕು. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಈಗ ನಾನು ಚೆನ್ನಾಗಿ ಹುರಿದಿರೋದಕ್ಕೆ ಈಗ ಮಸಾಲೆ ಎತ್ತಿಟ್ಕೊಂಡಿದ್ನಲ್ಲ, ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನೆಲ್ಲ ಮಸಾಲೆನ ಅರಿಶಿನ ಈರುಳ್ಳಿ ಜೊತೆ ಇದನ್ನು ಸಹ ಫ್ರೈ ಮಾಡ್ಕೋಬೇಕು.
ಫ್ರೈ ಮಾಡಿಕೊಂಡು ಈಗ ಪ್ಲೇಟ್ ಮಸಾಲೆ ಇಕ್ಕಿದ್ನಲ್ಲ, ಅದೇ ಪ್ಲೇಟ್ಗೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ತೊಳೆದು ಇದ್ರ ಜೊತೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಒಳ್ಳೆ ತಿಕ್ಕಾಗಿ ಒಳ್ಳೆ ಚಾಪೀಸಂಗೆ ಗೊಜ್ಜಾಯ್ತದಲ್ಲ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪಿನ ಪುಡಿ ಸೇರಿಸ್ಕೋಬೇಕು. ಇದು ಮಸಾಲೆಗಾಗುವಷ್ಟು ಚೆನ್ನಾಗಿ ಹಾಕ್ಕೊಂಡು ಇದನ್ನೆಲ್ಲ ಹುರಿಬೇಕು. ನಾವು ಅಳ್ಳುಪ್ಪು ಸೇರಿಸ್ಕೋಬಾರ್ದು. ಅಳ್ಳುಪ್ಪು ಬೇಗ ಕರಗಲ್ಲ, ಯಾಕೆಂದರೆ ಹಿಂದೆಯೇ ನಾವು ಬಸ್ತಿರುವಂಥ ಕಾಳು ಸೇರಿಸ್ಕೊತೀವಲ್ಲ, ಅದರಿಂದ ಅದಕ್ಕೆ ಕರಗೋದಕ್ಕೆ ನಾವು ಟೈಮ್ ಕೊಡಲ್ಲ. ಅದರಿಂದ ಉಪ್ಪಿನ ಪುಡಿನೇ ಸೇರಿಸ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಹುರಿದು ಈಗ ನಾನು ಬಸ್ತಿ ಸೋರಾಕೊಂಡಿರುವಂಥ ಕಾಳು ಸೇರಿಸ್ಕೊಂಡಿದ್ದೀನಿ. ಕಾಳು ಸೇರಿಸ್ಕೊಂಡು ಈಗ ಕಾಳು ಮತ್ತು ಹುರಿದಿರುವಂಥ ಮಸಾಲೆ ಎಲ್ಲ ಚೆನ್ನಾಗಿ ಅದ್ರ ಜೊತೆ ಬೆರಿಬೇಕು. ಕಾಳು ಜೊತೆ ಮಸಾಲೆ ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಕೊಂಡು ನೋಡಿ ಆಗಿದೆ. ಆಗಿರೋದನ್ನ ಈಗ ನಾನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇಟ್ಕೋಬೇಕು. ಇಟ್ಕೊಂಡು ಈಗ ನೋಡಿ ಮುದ್ದೆ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಕಾಳು ಮತ್ತು ಮುದ್ದೆ ಸಾರು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೇಮ್ ನಾಟಿ ಕೋಳಿನೂ ಸಾರು ಇದ್ರ ಮುಂದೆ ನಿಲ್ಲು, ಆ ಥರ ತುಂಬ ಚೆನ್ನಾಗಿ ಬಂದಿದೆ. ನಾನು ಮಾಡಿರುವಂಥ ಈ ಮೊಳಕೆ ಕಾಳಿನ ಬಸ್ಸಾರು ಇಷ್ಟ ಆಗಿದ್ದಲ್ಲಿ ಮತ್ತು ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಮತ್ತು thank you for watching.